ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಈ ದಿನ ಅವರು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅದು ನೀವಾ ಇನ್ಯಾರು, ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿ ಇರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈ ದಿನ ಅವರು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ? ಇಲ್ಲಿ ಪರ್ಸೆಪ್ಷನ್, ಹಾಗೆ ಇಂಪಾರ್ಷಿಯಾಲಿಟಿ, ಇಲ್ಲಿ ಡಿಸಿಪೇಟಿಂಗ್. ನಿಮ್ಮ ಬಗ್ಗೆ ಏನೋ ಕ್ಲಾರಿಟಿ ಹುಡುಕ್ತಾ ಇದ್ದಾರೆ. ಮನಸ್ಸಲ್ಲಿ ಆಗಾಗ ಏನೇನೋ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಅದನ್ನು ಓಡಿಸೋ ಪ್ರಯತ್ನ ಇದೆ. ಹಾಗೆ ಯಾವುದೋ ನೆನಪುಗಳು ಇದೆ, ಅದೇನು ಅಂತ ನೋಡೋಣ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಅವರು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಏನು ಯೋಚನೆ ಮಾಡ್ತಾ ಇದ್ದಾರೆ? Chaser, I don't want to chase any more. ಇಲ್ಲಿ ಡಿಸಗ್ರಿಮೆಂಟ್ಸ್ ಇದೆ. ಅವ್ರ ಭಾವನೆಗಳನ್ನ ನಿಮ್ಮ ಹತ್ರ ಎಷ್ಟೋ ಸರಿ ಹೇಳ್ಕೊಂಡಿರ್ಬೋದು, ಆದರೆ ಇಲ್ಲೇನೋ ಕನ್ಫ್ಯೂಷನ್ಸ್ ಇದೆ, ಇಬ್ಬರಲ್ಲೂ ಡಿಸಗ್ರಿಮೆಂಟ್ಸ್ ಇದೆ. ಈ ಒಂದು ಕನೆಕ್ಷನ್ಗೆ ಅರ್ಥ ಹುಡುಕ್ತಾ ಇದ್ದಾರೆ. ಏನೇನೋ ಭಾವನೆಗಳಿದೆ, ಮನಸ್ಸಲ್ಲಿ ಯಾಕೋ ಕನ್ಫ್ಯೂಷನ್ಸ್ ಇದೆ. ಆಗಾಗ ನಿಮ್ಮ ನೆನಪುಗಳು ಬರ್ತಾ ಇರುತ್ತೆ, ಮತ್ತೆ ಅದ್ರ ಹಿಂದೆ ನನಗೆ ಓಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕನೆಕ್ಷನಲ್ಲಿ ಒಂದು ಸರಿಯಾದ ಉತ್ತರ ಬೇಕಾಗಿದೆ. ಈ ಫ್ರೆಂಡ್ಶಿಪ್ನಲ್ಲಿ ಅಟ್ಯಾಚ್ಮೆಂಟ್ ಇದೆ, ತುಂಬ ದಿನದ ಆತ್ಮೀಯತೆ ಇದೆ, ಆದರೆ ಯಾವುದೇ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ಏನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಹೀಗೆ ಎಷ್ಟು ದಿನ ಅನ್ನೋ ಒಂದು ಪ್ರಶ್ನೆ ಇದೆ ಇಲ್ಲಿ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ಕೇಳೋಣ. ಇಬ್ಬರಲ್ಲೂ ಏನು ಡಿಫ್ರೆನ್ಸಸ್ ಇದೆ, ಯಾಕೆ ಹೀಗೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಸರಿ. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಇದು ಅವರ ಎನರ್ಜಿ ಆಗಿರುತ್ತೆ. ಹಾಗೆ ಕಿಂಗ್ ಆಫ್ ಸಾರ್ಡ್ಸ್ ಬರ್ತಾ ಇದೆ. ಹೌದು, ಇಬ್ಬರಲ್ಲೂ ಏನೋ ಡಿಫ್ರೆನ್ಸಸ್ ಇದೆ. ಈ ಒಂದು ಫ್ರೆಂಡ್ಶಿಪ್ ಕುಂಟ್ತಾ ಸಾಗಿದೆ, ಆದಷ್ಟು ಅದನ್ನು ಸರಿ ಮಾಡೋ ಪ್ರಯತ್ನಗಳಿದೆ ಇಲ್ಲಿ. ಹಾಗೆ ಈ ಕನೆಕ್ಷನಲ್ಲಿ ನಂಬಿಕೆ ಕಳ್ಕೊಂಡಿರೋ ಹಾಗಿದೆ, ಹಾಗೆ ಏನೋ ಸಿಟ್ಟು ಇದೆ, ಅದು ಯಾಕೆ ಅಂತ ನೋಡೋಣ. ನಿಮಗೆ ಅವರು ಪ್ರಪೋಸ್ ಮಾಡಿದ್ದಾರೆ ಅನ್ನೋದಿದೆ, ನಿಮ್ಮ ಮೇಲೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿದ್ದಾರೆ. ಜೀವನ ಪೂರ್ತಿ ಕೊನೆ ತನಕ ಇರಬೇಕು ನೀವು ಅವ್ರ ಜೊತೆ, ಹಾಗೆಲ್ಲ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಈ ಕನೆಕ್ಷನಲ್ಲಿ 100% ಎಫರ್ಟ್ಸ್ ಇತ್ತು ಅವ್ರದ್ದು. ಆಗಾಗ ನಿಮ್ಮ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ರು, ನಿಮಗೆ ಪ್ರಪೋಸ್ ಮಾಡ್ತಾಯಿದ್ರು, ಎಷ್ಟೋ ಸರಿ ನಿಮ್ಮ ಜೊತೆ ಸಿಟ್ಟು ಮಾಡ್ಕೊಂಡಿದ್ದಾರೆ.
ಮಾತು ಬಿಟ್ಟಿರ್ಬೋದು. ಆದರೆ ನಿಮ್ಮ ಜೊತೆ ಅಟ್ಯಾಚ್ಮೆಂಟ್ ಬೆಳೆದಿರೋದ್ರಿಂದ ಮತ್ತೆ ಮತ್ತೆ ಕನೆಕ್ಟ್ ಆಗ್ತಾ ಇದ್ರು ಅವರು. ಈ ಕನೆಕ್ಷನಲ್ಲಿ ಅಂಥ ಡೆವಲಪ್ಮೆಂಟ್ಸ್ ಇಲ್ಲ. ಏನೋ ಸ್ಟ್ಯಾಗ್ನೆಂಟ್ ಎನರ್ಜಿ ಇದೆ, ಮೂವ್ ಆಗ್ತಾ ಇಲ್ಲ, ಯಾವ ಕೆಲಸನೂ ಅವ್ರು ಅಂದ್ಕೊಂಡಂಗೆ ಆಗ್ತಾ ಇಲ್ಲ. ಹಾಗಿರೋದ್ರಿಂದ ಕೈಚೆಲ್ಲಿ ಕುಳಿತುಕೊಂಡಿದ್ದಾರೆ ಅನ್ನೋದಿದೆ. ಎಷ್ಟೋ ಸರಿ ಅವ್ರ ಮನಸ್ಸಿನ ಭಾವನೆಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಿರುವಾಗ ನಿಮ್ಮ ಎನರ್ಜಿ ಏನು ಹೇಳುತ್ತೆ, ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ, ಅದು ಕೇಳೋಣ. ಇಲ್ಲಿ ರಿಗ್ರೆಟ್ಸ್ ಇದೆ, ಏನೋ ಲೋ ಎನರ್ಜಿ ಇರೋದ್ರಿಂದ ಇದು ಕುಂಠಿತ ಸಾಗಿದೆ. ಬಾಟಮ್ನಲ್ಲಿ ಏನಿದೆ ನೋಡೋಣ. ಇಲ್ಲಿ ಹೆಚ್ಚು ನೆಗೆಟಿವ್ ಥಾಟ್ಸ್ ಇದೆ. ನಿಮ್ಗೆ ಯಾಕೋ ಏನೋ ಮುಂದುವರಿಯೋಕ್ಕಾಗ್ತಾ ಇಲ್ಲ. ಇಬ್ಬರಲ್ಲೂ ಡಿಫ್ರೆನ್ಸಸ್ ಇದೆ ಸರಿ, ಯಾವುದೋ ಕ್ಯಾಸ್ಟ್ ಇಶ್ಯೂ ಅಥವಾ ಮನೆಯವರಿಂದ ಒಪ್ಪಿಗೆ ಸಿಗ್ತಾ ಇಲ್ಲ ಅಥವಾ ಇನ್ನೇನೋ ಬ್ಲಾಕೇಜಸ್ ಇದೆ ಇಲ್ಲಿ. ಅದರಿಂದ ಆಗಾಗ ನಿಮಗೆ ಕಿರಿಕಿರಿ ಆಗ್ತಾ ಇರುತ್ತೆ. ಇದು ಸರಿಯಾಗುತ್ತೆ ಅನ್ನೋ ಹೋಪ್ಸ್ ಇದೆ ನಿಮಗೆ. ಆದ್ರೂ ನೀವು 100% ಶ್ಯೂರ್ ಆಗಿಲ್ಲ. ಆದ್ದರಿಂದ ಈ ಕನೆಕ್ಷನ್ನ ಮುಂದುವರ್ಸೋಕೆ ಏನೋ ಅಡ್ಡಿ ಆತಂಕಗಳಿದೆ, ಬ್ಲಾಕೇಜಸ್ ಇದೆ. ನೀವು ಒಬ್ಬರೇ ಕೂತು ತುಂಬ ಯೋಚನೆ ಮಾಡೋದಿದೆ. ಆ ವ್ಯಕ್ತಿ ನಿಮ್ಗೆ ಇಷ್ಟ ಆಗಿದ್ದಾರೆ, ಆದರೆ ಯಾಕೋ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಏನೋ ರಿಗ್ರೆಟ್ಸ್ ಇದೆ, ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಆ ವ್ಯಕ್ತಿಯ ಭಾವನೆಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ ನೀವು. ಏನೋ ಉತ್ತರ ಕೊಡೋ ಪರಿಸ್ಥಿತಿನಲ್ಲಿಲ್ಲ. ಆದರೆ ಮುಂದೆ ಏನಾದರೂ ಆಗಿ ಸರಿಯಾಗ್ಬೋದಾ, ನನ್ನ ಜೀವನದಲ್ಲಿ ಏನಾದರೂ ಮಿರಾಕಲ್ಸ್ ಆಗ್ಬೋದಾ, ಹಾಗೆಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಎಷ್ಟೋ ಸರಿ ಪ್ರೇಯರ್ಸ್ ಮಾಡೋದಿದೆ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ. ಒಬ್ಬರೇ ಕೂತು ಆಕಾಶ ನೋಡಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ. ಯಾಕೆಂದರೆ ಆ ವ್ಯಕ್ತಿನ ನೀವು ತುಂಬ ಇಷ್ಟಪಟ್ಟಿದ್ದೀರಾ, ಅವರನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಅವರಲ್ಲಿರೋ ಒಳ್ಳೆ ಸ್ವಭಾವ, ಕೇರಿಂಗ್ ಭಾವನೆ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದೆ. ಇಷ್ಟು ದಿನ ಈ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಾ. ಮುಂದೆ ಏನಾಗುತ್ತೋ ಆ ಕನ್ಫ್ಯೂಷನ್ ನಿಮಗೂ ಇದೆ. ಅವ್ರು ಒಂಥರ ಯೋಚನೆ ಮಾಡಿದ್ರೆ ನೀವು ಇನ್ನೊಂಥರ ಯೋಚನೆ ಮಾಡ್ತೀರಾ. ಅವ್ರಿಗೆ ಜೀವನ ಪೂರ್ತಿ ನಿಮ್ಮ ಜೊತೆ ಬದುಕಬೇಕು ಅನ್ನೋ ಆಸೆ ಇದ್ದರೆ ನಿಮಗೂ ಇದೆ. ಆದರೆ ಎಸ್ ಅಂತ ಹೇಳೋಕೆ ಯಾಕೋ ಕಷ್ಟ ಆಗ್ತಾ ಇದೆ. ಮನೇಲಿ ಒಪ್ತಾರಾ ಇಲ್ವಾ ಅನ್ನೋ ಅನುಮಾನಗಳಿದೆ. ಇದೇ ವಿಷಯಕ್ಕೆ ನೀವು ಆದಷ್ಟು ಅವ್ರ ಕಣ್ತಪ್ಪಿಸಿ ಓಡಾಡ್ತಾ ಇದ್ದೀರಾ. ಆದರೆ ಅವ್ರಿಗೂ ಬೇಜಾರಾಗಿದೆ. ಎಷ್ಟು ದಿನ ನಾನು ನಿನ್ನ ಹಿಂದೆ ಮುಂದೆ ಸುತ್ತಾಡೋದು, ಏನಾದರೂ ಡಿಸಿಷನ್ ತಗೋ ಹಾಗೆ ಅವ್ರು ನಿಮ್ಗೆ ಎಷ್ಟೋ ಸರಿ ಹೇಳಿದ್ದಾರೆ. ಆದರೆ ನೀವೊಂದು ನೇತಾಡುವಂಥ ಪರಿಸ್ಥಿತಿನಲ್ಲಿದ್ದೀರಾ. ಇಷ್ಟ ಇದೆ, ಆದರೆ ಎಸ್ ಅಂತ ಹೇಳುವಂಥ ಮನಸ್ಸಿಲ್ಲ. ಇದಕ್ಕೆ ಇನ್ನೇನು ಫೀಲಿಂಗ್ಸ್ ಇದೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ?
ಇಲ್ಲಿ "We are both hurting from this" ಅಂತ ಹೇಳ್ತಾ ಇದ್ದಾರೆ ನೋಡಿ. You made me realise my flaws. There were other things that got in the way of us being together. I felt like you didn't care. ಮತ್ತೊಂದು ಗಿಲ್ಟಿ ಮತ್ತೆ ಮತ್ತೆ ಬರ್ತಾ ಇದೆ. Unexpected outcome. Things didn't go the way I planned. ನನ್ನ ಇಷ್ಟಪಟ್ಟಿದ್ದಾರೆ ಸರಿ, ಜೀವನ ಪೂರ್ತಿ ನಿಮ್ಮ ಜೊತೆ ಇರಬೇಕು ಅಂದ್ಕೊಂಡಿದ್ದಾರೆ. ಆದರೆ ಅವ್ರು ಅಂದ್ಕೊಂಡಾಗೆ ಏನೂ ನಡೀತಾ ಇಲ್ಲ. ಅದರಿಂದ ಇಬ್ರಿಗೂ ಬೇಜಾರಾಗಿದೆ. ಇಲ್ಲೊಂದು ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಏನೇನೋ ಸಮಸ್ಯೆಗಳು ನಿಮ್ಮಿಬ್ಬರ ಮಧ್ಯೆ ಆಗಾಗ ಬರ್ತಾನೆ ಇರುತ್ತೆ. ಏನೋ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ಇದೆಲ್ಲದರಿಂದ ರಿಗ್ರೆಟ್ಸ್ ಫೀಲ್ ಆಗ್ತಾ ಇದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ. ಆದರೆ ಎಷ್ಟೇ ದಿನ ಆದರೂ ಪರವಾಗಿಲ್ಲ, ನಾನು ನಿನಗೋಸ್ಕರ ಕಾಯ್ತೀನಿ ಅನ್ನೋದಿದೆ. ಇದಕ್ಕೆ ಫೈನಲ್ ಆಗಿ ಏಂಜಲ್ಸಿಂದ ಏನು ಬರುತ್ತೆ ಒಂದ್ಸರಿ ಕೇಳೋಣ. Final messages from the angels. ಇಲ್ಲಿ ಪ್ಯಾಷನ್, ಅವ್ರ ಪ್ಯಾಷನ್ ನೀವು ಆಗಿದ್ದೀರಾ. ನಿಮ್ಮಿಂದ ಏನೋ ಕ್ಲಾರಿಟಿ ಹುಡುಕ್ತಾ ಇದ್ದಾರೆ ಸರಿ. ಮತ್ತೊಂದು ಸರ್ವಿಸ್, ಮಿಸ್ಟಿಸಿಸಮ್, ಬಾಟಮ್ನಲ್ಲಿ ಇನ್ಸೆಕ್ಯೂರಿಟಿ ಅನ್ನೋದು ಬರ್ತಾ ಇದೆ. ಆಗಾಗ ಇವ್ರಿಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇರುತ್ತೆ, ನಿಮ್ಮನ್ನು ಕಳ್ಕೊತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನೀವು ಇಲ್ಲಿ ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ, ಕೆಲವು ಸಣ್ಣ ಪುಟ್ಟ ದಾನ ಧರ್ಮಗಳನ್ನ ಮಾಡಬೇಕಾಗತ್ತೆ. ಇದರಿಂದ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರಬಹುದು. ಇಲ್ಲೇನೋ ಮಿಸ್ಟಿಸಿಸಮ್ ಇದೆ, ಯಾಕೋ ಯಾವುದೂ ಕೆಲಸಗಳಾಗ್ತಾ ಇಲ್ಲ, ಕ್ಲಾರಿಟಿ ಹುಡುಕ್ತಾ ಇದ್ದೀರಾ ಸರಿ. ನೀವು ಅವ್ರ ಪ್ಯಾಷನ್ ಆಗಿದ್ರೂ ಅವರು ಯಾವುದೇ ಆ್ಯಕ್ಷನ್ ತೊಗೊಳಕ್ಕಾಗ್ತಾ ಇಲ್ಲ. ಕೆಲವು ಸರಿ ಬ್ಲಾಕೇಜಸ್ ಇರೋದ್ರಿಂದ ನೀವು ಅದನ್ನೆಲ್ಲ ರಿಮೂವ್ ಮಾಡ್ಕೋಬೇಕಾಗತ್ತೆ, ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಅಡ್ವೈಸ್ ನಿಮಗೆ ಏಂಜಲ್ಸಿಂದ ಬರ್ತಾ ಇದೆ. ಇಲ್ಲಿ ಯಾವುದೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇರೋದ್ರಿಂದ ನೀವು ಅದನ್ನೆಲ್ಲ ರಿಮೂವ್ ಮಾಡ್ಕೋಬೇಕಾಗತ್ತೆ. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಸಮಸ್ಯೆಗಳಿರುತ್ತೆ. ಅದನ್ನೆಲ್ಲ ತಿಳ್ಕೊಂಡು ನಿಮ್ಮನ್ನು ನೀವು ಇದರಿಂದ ಹೀಲ್ ಮಾಡ್ಕೋಬೇಕಾಗತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.